ಕಲಬುರಗಿಯ ಜಯನಗರ ಬಡಾವಣೆಯ ಶಿವಮಂದಿರದಲ್ಲಿ ಜಯನಗರ ಅಭಿವೃದ್ಧಿ ಟ್ರಸ್ಟ್ ಹಾಗೂ ರಾಷ್ಟೋಥ್ಥಾನ ವಿದ್ಯಾಕೇಂದ್ರದ ವತಿಯಿಂದ ಭಾರತ ಮಾತಾ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಕಲಬುರಗಿಯ ಜಯನಗರ ಬಡಾವಣೆಯ ಶಿವಮಂದಿರದಲ್ಲಿ ಜಯನಗರ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರು ಹಾಗೂ ರಾಷ್ಟೋಥ್ಥಾನ ವಿದ್ಯಾಕೇಂದ್ರದ ಪ್ರಮುಖರು, ಶಿಕ್ಷಕರು ಸೇರಿ ಭಾರತ ಮಾತಾ ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ರು. ಕಾರ್ಯಕ್ರಮದಲ್ಲಿ ರಾಷ್ಟೋಥ್ಥಾನ ವಿದ್ಯಾಕೇಂದ್ರದ ಕ್ಯಾಂಪಸ್ನ ಇನ್ಚಾರ್ಜ್ ಆಗಿರೋ ಶ್ರೀ ಭೀಮರಾಯ ಇಟ್ಗುಂಡಿ ಅವರು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜೊತೆಯಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಲಿಂಗರಾಜ್ ಸುರ್ಗಾಪುರ್ ಸೇರಿದಂತೆ ಬಡಾವಣೆಯ ಜನರು, ಮಹಿಳಾ ಸದಸ್ಯರುಗಳು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿದರು. ರಾಷ್ಟೋಥ್ಥಾನ ವಿದ್ಯಾಕೇಂದ್ರದ ಶಿಕ್ಷಕರಾದ ರೇಣುಕಾ ಮಠ ಹಾಗೂ ಸುಜಾತ ಲಚ್ಚಾಣ್ಕರ್ ದೀಪ ಜ್ಯೋತಿ ಹಾಡನ್ನ ಹಾಡಿದ್ರು.
ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದಾ, ದ್ವೇಷ ಬುದ್ಧಿ ವಿನಾಶಾಯ, ಆತ್ಮಜ್ಯೋತಿರ್ನಮೋಸ್ತುತೆ.
ನಂತರ ಪ್ರಾರ್ಥನೆ, ವಚನ ಗಾಯನ ನಡೆಯಿತು.
ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಠದೊಳಗೆ ತಾನಿಲ್ಲದಿರಬೇಕು.
ಕಾರ್ಯಕ್ರಮದಲ್ಲಿ ಅತಿಥಿಗಳಿಗೆ ಟ್ರಸ್ಟ್ನ ಅಧ್ಯಕ್ಷ ಲಿಂಗರಾಜ್ ಸಿರ್ಗಾಪುರ್ ಸ್ವಾಗತಿಸಿದ್ರು. ನಂತರದಲ್ಲಿ ಹಿತನುಡಿ ಹೇಳಲು ಬಂದ ಶ್ರೀ ಭೀಮರಾಯ್ ಇಟಗುಂಡಿ ಅವರನ್ನ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರುಗಳು ಸನ್ಮಾನಿಸಿ ಗೌರವಿಸಿದ್ರು. ತದನಂತರದಲ್ಲಿ ಭೀಮರಾಯ್ ಇಟಗುಂಡಿ ಅವರು ಮಾತನಾಡಿದ್ರು.
ಈ ಶ್ರಾವಣ ಮಾಸದ ಈ ಜಯನಗರದಲ್ಲಿ ನಮ್ಮನ್ನೆಲ್ಲ ಕೂಡ ಆಧ್ಯಾತ್ಮಿಕ ಕಡೆಗೆ ಕೊಂಡೊಯ್ಯಲು ನಮ್ಮನ್ನ ಪ್ರತಿದಿನವೂ ಒಂದು ಪ್ರವಚನ ನೀಡುತ್ತಿರುವಂತಹ ಶ್ರೀಯುತ ವೇದಮೂರ್ತಿ ದೊಡ್ಡಯ್ಯ ಸ್ವಾಮೀಜಿಗಳಿಗೆ ಹಾಗೂ ಇಲ್ಲಿರುವಂತಹ ನನಗಿಂತಲೂ ವಯಸ್ಸಿನಲ್ಲೂ ಹಾಗೂ ಅನುಭವದಲ್ಲೂ ಕೂಡ ಹಿರಿಯರಾಗಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ಭಾರತ ಮಾತೆ ಪೂಜೆ ಕಾರ್ಯಕ್ರಮವನ್ನ ಜಯನಗರದ ಈ ಶಿವಮಂದಿರದಲ್ಲಿ ಹಮ್ಮಿಕೊಂಡಿದ್ವಿ. ನಮಗೆಲ್ಲ ಅನಿಸ್ತಿರ್ಬೋದು, ಶ್ರಾವಣದಲ್ಲಿ ವಿಶೇಷವಾಗಿ ಒಂದು ಆಧ್ಯಾತ್ಮಿಕ ಪ್ರವಚನಗಳು ಇರ್ತದೆ, ಯಾರೊಬ್ಬರು ಶರಣರ ಸಂಬಂಧಪಟ್ಟಂತೆ ಜೀವನ ಚರಿತ್ರೆಯನ್ನು ಬೋಧನೆ ಮಾಡ್ತಾ ಇರ್ತೀವಿ, ಅಥವಾ ಶಿವನ ಧ್ಯಾನವನ್ನ ಮಾಡ್ತಾ ಇರ್ತೀವಿ, ಬೇರೆ ಬೇರೆ ದೇವರ ಧ್ಯಾನ ಮಾಡ್ತಾ ಇರ್ತೀವಿ. ಇವರೇನಪ್ಪ ವಿಶೇಷವಾಗಿ ಭಾರತ ಮಾತೆ ಪೂಜೆಗೆ ಬಂದಿದ್ದಾರೆ ಅಂತ ಅನ್ಕೊಂಡಿರ್ತೀವಿ.
ಸೊ ಹಾಗಾಗಿ ಅದರ ಒಂದಿಷ್ಟು ವಿವರಣೆ ನಮ್ಮ ಅಧ್ಯಕ್ಷರ ಮುಂಚೆ ಹೇಳಿರುವಂತಹ ಸಮಯದ ಇತಿಮಿತಿಯ ಒಳಗಡೆ ಅದರ ಅರಿವನ್ನ ಇಟ್ಟುಕೊಂಡು ನಿಮ್ಮ ಮುಂದೆ ಅದರ ವಿವರಣೆಯನ್ನ ಕೊಡಲು ಇಚ್ಛಿಸ್ತೇನೆ. ರಾಷ್ಟ್ರೋತ್ಥಾನ ಪರಿಷತ್ತು 1920ರಂದು ಸ್ಥಾಪನೆ ಆಗಿರುವಂತಹ ಒಂದು ಸಂಸ್ಥೆ. ಅದರ ಮುಖ್ಯ ಉದ್ದೇಶ ಮೂರು ಅಂಶಗಳನ್ನು ಒಳಗೊಂಡಿದೆ. ಒಂದು ಸಾಮಾಜಿಕ ಶಿಕ್ಷಣ ಅಂತ, ಎರಡನೇದು ಸಾಮಾಜಿಕ ಜಾಗೃತಿ ಅಂತ, ಇನ್ನು ಮೂರನೇದು ಸಾಮಾಜಿಕ ಸೇವೆ ಅಂತ. ಈ ಮೂರು ಅಂಶಗಳನ್ನು ಇಟ್ಟುಕೊಂಡು ಕೆಲಸ ಮಾಡಬೇಕು ಅಂತ ಹೊರಟಿರುವಂತಹ ಸಂಸ್ಥೆ ರಾಷ್ಟ್ರೋತ್ಥಾನ ಪರಿಷತ್ತು. ಅದರಲ್ಲಿ ಸಾಮಾಜಿಕ ಶಿಕ್ಷಣ ಅನ್ನುವಂತಹ ಅಡಿಯಲ್ಲಿ ಇವತ್ತು ಕರ್ನಾಟಕದ ತುಂಬಾ ಕೂಡ 18ಕ್ಕೂ ಹೆಚ್ಚು CBSE ಶಾಲೆಗಳು, 10ಕ್ಕಿಂತ ಹೆಚ್ಚು ಕನ್ನಡ ಮಾಧ್ಯಮ ಶಾಲೆಗಳನ್ನ ಹೊಂದಿದೆ. ಎರಡನೇದಾಗಿ ಬರುವಂತಹ ಸಾಮಾಜಿಕ ಏನು ಸೇವೆ ಅಂತಿದೆ, ಅದು ಬಹಳಷ್ಟು ಏರಿಯಾಗಳಲ್ಲಿ ಯಾರು ಬಡವರಿದ್ದಾರೋ, ಯಾರು ದೀನರಿದ್ದಾರೋ, ಯಾರು ಶಿಕ್ಷಣವನ್ನು ಪಡೆಯೋಕೆ ಯೋಗ್ಯರಿಲ್ಲೋ ಅಂತವರಿಗೆಲ್ಲ ಮಕ್ಕಳನ್ನ ಶಿಕ್ಷಣ ಕೊಡುವಂತದ್ದು ಉಚಿತವಾಗಿ. ಯಾರು ಮಹಿಳೆಯರು ಇವತ್ತು ಮನೆಯಲ್ಲೇ ಕೂತ್ಕೊಂಡು ಯಾವುದೋ ಕೆಲಸ ಮಾಡುವ ಸಮಯ ಅವ್ರಿಗಿಲ್ಲ ಅಂತವರನ್ನ ಉಚಿತವಾಗಿ ಬೇರೆ ಬೇರೆ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂತಹ ಕೆಲಸ ರಾಷ್ಟ್ರೋತ್ಥಾನದಲ್ಲಿ ನಡೀತಾ ಇದೆ. ಇನ್ನು ಮೂರನೇದಾಗಿ ಸಾಮಾಜಿಕ ಜಾಗೃತಿ ಅಂತ ಅಂದ್ಬಿಟ್ಟು, ಸಾಮಾಜಿಕ ಜಾಗೃತಿ ಅಂತಂದ್ರೆ ಸಮಾಜದಲ್ಲಿರುವಂತಹ ಜನಗಳನ್ನ ಜಾಗೃತಿ ಮಾಡೋದು. ಅದರಲ್ಲಿ ಮುಖ್ಯವಾಗಿ ಬರುವಂತದ್ದು ರಾಷ್ಟ್ರೋತ್ಥಾನದಿಂದ ಸಾಹಿತ್ಯ ಪ್ರಕಟಣೆ ಅಂತ ಮಾಡ್ತೀವಿ. ನಾವೆಲ್ಲ ಬಹಳ ಜನ ನೋಡಿರ್ಬೋದು, 10 ರೂಪಾಯಿಯ ಒಂದು ಸಣ್ಣ ಪುಸ್ತಕ ನಮ್ಮ ಪ್ರತಿ ಪುಸ್ತಕಗಳನ್ನು ಸಿಗ್ತದೆ, ಭಾರತ ಭಾರತಿ ಪುಸ್ತಕ ಅಂತ. ಅದೇನು ಭಾರತ ಭಾರತಿ ಪುಸ್ತಕ ಅಂತಂದ್ರೆ, ಈಗ ಹೇಳಿದ್ರು ಲಿಂಗರಾಜ್ ಸರ್ ಅವರು, ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಸಾವಿರಾರು ಜನ ಸ್ವತಂತ್ರಗೋಸ್ಕರ ಬಲಿದಾನ ಕೊಟ್ಟರು ಅಂತ. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ನಾವು ಯಾರಾದ್ರೂ ಒಂದು 10-15 ಜನ ಸ್ವತಂತ್ರ ಹೆಸರನ್ನು ಹೇಳ್ಬೋದಾ? ನಾವು ನಮ್ಮ ಮಕ್ಕಳು ಹೇಳ್ಬೋದಾ ಅನ್ನುವಂಥದ್ದು ಒಂದು ಪ್ರಶ್ನೆ. ನಮಗೆ ಬಹಳ ಅಂದ್ರೆ 4 ಹೆಸರು ಬರುತ್ತೆ: ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಲಕ್ಷ್ಮೀಬಾಯಿ ಚೆನ್ನಮ್ಮ, ಇನ್ನೊಂದು ಯಾವ್ದೋ ಒಂದು ಇಬ್ಬರು ಹೆಸರು ಅಲ್ವಾ? ಆದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ 6 ಲಕ್ಷಕ್ಕಿಂತ ಹೆಚ್ಚಾಗಿ ತಮ್ಮ ಜೀವನವನ್ನ ಕೊಟ್ಟರು ಅಂತ ಅವರ ಪರಿಚಯ ನಮ್ಗೆಲ್ಲ ಆಗ್ಬೇಕಲ್ಲ. ಸೊ ಹಾಗಾಗಿ ರಾಷ್ಟ್ರೋತ್ಥಾನ ಒಂದು ಚಿಂತನೆ ಮಾಡ್ತು, ಅವರ ಬಲಿದಾನ ವ್ಯರ್ಥ ಆಗ್ಬಾರ್ದು, ಅವರ ಹೋರಾಟ ವ್ಯರ್ಥ ಆಗ್ಬಾರ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಅವರ ಪರಿಚಯ ಆಗ್ಬೇಕನ್ನೋ ಉದ್ದೇಶದಿಂದ ಚಿಕ್ಕದಾದಂತಹ ಸಾಹಿತ್ಯ ಪ್ರಕಟಣೆ ಪ್ರಾರಂಭ ಮಾಡ್ತು. ಇವತ್ತು ಸಾವಿರಾರು ಪುಸ್ತಕಗಳನ್ನ ರಾಷ್ಟ್ರೋತ್ಥಾನ ಅಡಿಯಲ್ಲಿ ಪ್ರಕಟಣೆ ಮಾಡಿದೆ. ಆ ಜಾಗೃತಿಯ ಅಂಶದಲ್ಲಿ ಬರುವಂತದ್ದು ಒಂದು ಭಾರತ ಮಾತೆ ಪೂಜೆ. ನಾನು ಮುಂಚೆ ಹೇಳಿದ್ರೆ ರಾಷ್ಟ್ರೋತ್ಥಾನ ಪರಿಷತ್ತು ಪ್ರಾರಂಭ ಆಗಿ 1925ಕ್ಕೆ, ಇವತ್ತಿನ ಈ ವರ್ಷಕ್ಕೆ ನಾವೆಲ್ಲ ಇರುವಂತದ್ದು 2025ಕ್ಕೆ. ಹಾಗಾಗಿ 2025ಕ್ಕೆ ರಾಷ್ಟ್ರೋತ್ಥಾನ ಪರಿಷತ್ತಿಗೆ 60 ವರ್ಷಗಳು ಆಗುತ್ತೆ, ಅಂದ್ರೆ 60 ವಸಂತಗಳು ಪೂರ್ಣ ಆಗ್ತದೆ. ಹಾಗಾಗಿ ರಾಷ್ಟ್ರೋತ್ಥಾನ ಯೋಚನೆ ಮಾಡ್ತು ಕೇವಲ ಇದನ್ನ ಯಾವುದೋ ಒಂದು ಕಚೇರಿಯಲ್ಲಿ ಕುತ್ಕೊಂಡು ಸಂಭ್ರಮ ಮಾಡುವಂಥದ್ದಲ್ಲ, ಇದನ್ನು ಸಮಾಜದ ಒಳಗಡೆ ಹೋಗ್ಬೇಕು. ಯಾವುದೋ ನಮ್ಮ ಧ್ಯೇಯ ಇತ್ತು, ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಬೇಕಾಗಿತ್ತು, ಆ ಕೆಲಸವನ್ನು ನಾವು ತೊಡಸ್ಕೋಬೇಕು ಅಂತ.
ಹಾಗಾಗಿ ಭಾರತ ಮಾತೆಯ ಪೂಜೆ ಪ್ರತಿ ಒಂದು ಕೂಡ ನಗರಗಳಲ್ಲಿ ಆಗ್ಬೇಕು, ಪ್ರತಿ ಒಂದು ಬಡಾವಣೆಯಲ್ಲಿ ಕೂಡ ಆಗ್ಬೇಕು, ಪ್ರತಿಯೊಂದು ಮನೆಯಲ್ಲೂ ಕೂಡ ಆಗ್ಬೇಕು. ಹಾಗಾಗಿ ಭಾರತ ಮಾತೆ ಪೂಜೆ ಆಗ್ಬೇಕು ಅನ್ನೋದು ಪ್ರಶ್ನೆ. ನಮ್ಗೆ ಯಾರಿಗೂ ಗೊತ್ತಿಲ್ವಾ ಭಾರತ ಮಾತೆ? ಭಾರತ ದೇಶ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ವಾ? ಖಂಡಿತವಾಗಿ ಗೊತ್ತಿದೆ. ಅದನ್ನು ಮೆಲುಕು ಹಾಕುವಂತ ಪ್ರಯತ್ನ ಒಂದು ಭಾರತ ಮಾತೆ ಪೂಜೆ. ನಮ್ಗೆಲ್ಲ ವೇದಗಳಲ್ಲಿ ಸಿಗುತ್ತೆ ಭಾರತ ಅಂದ್ರೆ ಹೇಗಿದೆ ಚಿತ್ರಣ ಅಂತ. ಯಾಕಂದ್ರೆ ಭಾರತ ಇವತ್ತು ಯಾವ್ದು ರಾಷ್ಟ್ರ ಆಗಿರುವಂತದ್ದು, ಇವತ್ತು ಯಾವ್ದು ಸ್ವತಂತ್ರ ಆಗಿರುವಂತ ದೇಶ ಅಲ್ಲ. ಭಾರತವನ್ನ ವೇದಗಳಲ್ಲಿ ವರ್ಣನೆ ಮಾಡ್ತಾರೆ. ಉತ್ತರ ಸಮುದ್ರಶ್ಚ ಹಿಮಾದ್ರೈಚೈವ ದಕ್ಷಿಣಂ ವರ್ಷಂ ತದ್ ಭಾರತ ನಮ್ಮ ಭಾರತೀಯತ್ರ ಸಂತತಿ ಅಂತ. ಹೇಗಿದೆ ಭಾರತ ಅಂತಂದ್ರೆ, ಉತ್ತರದಲ್ಲಿ ಹಿಮಾಲಯ ಪರ್ವತ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವನ್ನ ಹೊಂದಿರುವಂತಹ ಭೂ ಪ್ರದೇಶ ಇದೆ, ಅದನ್ನು ಭಾರತ ಅಂತಾರೆ. ಅದರಲ್ಲಿರುವಂತಹ ಎಲ್ಲಾ ಜನಗಳು ಭಾರತೀಯರೇ ಅಂತ. ಆದ್ರೆ ನಮ್ಗೆ ಎರಡೇ ಪ್ರಶ್ನೆ ಬರುತ್ತೆ, ಈ ದೇಶಕ್ಕೆ ಭಾರತ ಅಂತ ಯಾಕೆ ಹೆಸರು ಬಂತು? ನಾವೆಲ್ಲ ಪಠ್ಯಕ್ರಮದಲ್ಲಿ ಓದ್ತೀವಿ, ಭರತ ಚಕ್ರವರ್ತಿಯಿಂದ ಭಾರತ ಬಂತು ಅಲ್ವಾ? ಯಾರು ಭರತ ಚಕ್ರವರ್ತಿ? ಈ ವಿಷಯವನ್ನ ನಮ್ಮ ಪಠ್ಯಕ್ರಮಗಳು ಹೇಳೋದಿಲ್ಲ. ಭರತ ಚಕ್ರವರ್ತಿ ಅಪ್ಪ ಅಂದ್ರೆ ಅವ್ರ ತಂದೆ ತಾಯಿ ಹೆಸರುಗಳು ಪರಿಚಯ ಇರುತ್ತೆ, ದುಷ್ಯಂತ ರಾಜರು ಮತ್ತು ಶಕುಂತಲೆ ಮಗ ಭರತ ಅಂತ. ಆದ್ರೆ ಏನಂತ ಸಾಧನೆ ಮಾಡಿದ್ರು? ನಾವೆಲ್ಲ ಇವತ್ತು ಪೂಜೆ ಮಾಡ್ತೀವಿ ಶ್ರೀರಾಮನ್ನ ಅಲ್ವಾ, ಕೃಷ್ಣನ ಪೂಜೆ ಮಾಡ್ತೀವಿ, ಅವರು ಕೂಡ ರಾಜರಾಗಿರುವಂತಾರೆ. ಅವ್ರ ಹೆಸರು ಯಾಕೆ ಈ ದೇಶಕ್ಕೆ ಬರಲಿಲ್ಲ? ಭರತ ಏನು ಆ ವಿಶೇಷ ಮಾಡ್ದ ಅಂತ. ಅದಕ್ಕೆ ನಾವು ಇತಿಹಾಸ ಪುಟಗಳನ್ನ ತೆಗೆದು ಯಾರು ಹಿರಿಯರು ಇರುವಂತರು ಅದನ್ನ ಅಧ್ಯಯನ ಮಾಡಿ ಮಕ್ಕಳಿಗೆ ಹೇಳುವಂತಹ ಅವಶ್ಯಕತೆ ಇದೆ. ಭರತ ಚಕ್ರವರ್ತಿ ತನ್ನ ಆಡಳಿತ ಅವಧಿಯಲ್ಲಿ 130ಕ್ಕೂ ಹೆಚ್ಚು ಅಶ್ವಮೇಧಗಳನ್ನು ಮಾಡ್ತಾನೆ. ನಮಗೆ ರಾಮಾಯಣದಲ್ಲೂ ಕೂಡ ಒಂದು ಕತೆ ಬರುತ್ತೆ, ಲವಕುಶರು ಅಶ್ವಮೇಧ ಕುದುರೆಯನ್ನ ಕಟ್ಟಾಕ್ತಾರೆ, ರಾಮನ ಕುದುರೆ ಅಂತ. ಏನದು ಅಶ್ವಮೇಧ ಅಂತಂದ್ರೆ, ಒಬ್ಬ ರಾಜ ಕುದುರೆಯನ್ನ ಪೂಜೆ ಮಾಡಿ ಬಿಡ್ತಾನೆ, ಅದು ಎಷ್ಟು ದೂರ ಓಡುತ್ತೋ ಅಷ್ಟು ಅವನ ಸಾಮ್ರಾಜ್ಯ ಅಂತ. ಅಂತಹ ಯಾಗಗಳನ್ನ 130 ಯಾಗಗಳನ್ನ ಭರತ ಚಕ್ರವರ್ತಿ ಮಾಡ್ತಾನೆ. ಅಷ್ಟು ಬಲಿಷ್ಠವಾಗಿರುವಂತಹ ಶೌರ್ಯ ಹೊಂದಿರುವಂತಹ ಭರತ ಚಕ್ರವರ್ತಿ. ಮುಂದೆ ಅವರ ಮಕ್ಕಳು ಯಾರಿರ್ತಾರೆ ಅವರು ಯೋಗ್ಯರಾಗಿರಲ್ಲ ಮುಂದಿನ ಪಟ್ಟಾಭಿಷೇಕಕ್ಕೆ. ಆಗ ಭರತ ಚಕ್ರವರ್ತಿ ಮಾಡಿದ ಯೋಚನೆ ಮಾಡ್ತಾರೆ, ಏನ್ ಮಾಡೋದು, ನನ್ನ ಮಕ್ಕಳಿದ್ದಾರೆ, ಇಷ್ಟು ದೊಡ್ಡ ಸಾಮ್ರಾಜ್ಯ ಇದೆ, ನನ್ನ ಮಕ್ಕಳಿಗೆ ಕೊಡ್ಬೇಕಲ್ಲ ನಾವು. ಆ ಗೊಂದಲದಲ್ಲಿ ಭರತ ಚಕ್ರವರ್ತಿ ಯೋಚನೆ ಮಾಡ್ತಾನೆ, ಯೋಗ್ಯರಲ್ಲದ ನನ್ನ ಮಕ್ಕಳಿಗೆ ರಾಜ್ಯ ಸಿಗಬಾರ್ದು, ಯಾಕಂದ್ರೆ ಪ್ರಜೆಗಳ ಹಿತವೇ ನಮ್ಮ ಹಿತವಾಗಿರ್ತದೆ. ಹಾಗಾಗಿ ಅವರು ಭರತ ವರ್ಷ ಏನೋ ಭರದ್ವಾಜರ ಋಷಿಗಳ ಆಶ್ರಮಕ್ಕೆ ಹೋಗ್ತಾರೆ. ಆ ಗುರುಗಳಿಗೆ ವಿನಂತಿ ಮಾಡ್ತಾರೆ, ಗುರುಗಳೇ ನನ್ನ ಪರಿಸ್ಥಿತಿ ಇವತ್ತು ಹೀಗಿದೆ, ನನ್ನ ಮಕ್ಕಳು ನನ್ನ ಸಾಮ್ರಾಜ್ಯವನ್ನು ಮುಂದುವರ್ಸೋಕೆ ಯೋಗ್ಯರಿಲ್ಲ, ಹಾಗಾಗಿ ಒಂದು ಪರಿಹಾರ ಕೊಡ್ರಿ ಅಂತ. ಅವಾಗ ಭಾರದ್ವಾಜ ಮುನಿಗಳು ಹೇಳ್ತಾರೆ, ಸರಿಯಪ್ಪ, ಹಾಗಿದ್ರೆ ನನ್ನ ಹತ್ರ ಇರುವಂತಹ ಒಬ್ಬ ಶಿಷ್ಯ ಬಹಳ ಅದಕ್ಕೆ ಯೋಗ್ಯನಾಗಿದ್ದಾನೆ, ಅಭಿಮನ್ಯು ಅಂತ, ಅವನನ್ನ ನೀನ್ ಮಾಡ್ಬೋದಾ ಅಂತ. ಅವಾಗ ಕ್ಷಣಕಾಲವೂ ಯೋಚನೆ ಮಾಡದೆ ಭರತ ಚಕ್ರವರ್ತಿ ಹೇಳ್ತಾರೆ, ಆಯ್ತು ಗುರುಗಳೇ, ಇವರನ್ನೇ ಮುಂದಿನ ರಾಜ್ಯ ಮಾಡೋಣ ಅಂತ.
ಅದರರ್ಥ ಭಾರತ ಯಾವತ್ತೂ ಕೂಡ ಸ್ವ ಸಂಬಂಧಪಟ್ಟಂತೆ ಸ್ವಸ್ವಾರ್ಥಕ್ಕಾಗಿ ಯಾವತ್ತೂ ಯೋಚನೆ ಮಾಡಿಲ್ಲ ಅಂತ, ಸಮಾಜದ ಸಲುವಾಗಿ ಯೋಚನೆ ಮಾಡಿರುವಂತದ್ದು. ಭರತ ಚಕ್ರವರ್ತಿ ಹೆಸರು ಈ ದೇಶಕ್ಕೆ ಬರುವ ಕಾರಣ ಕೂಡ ಅದನ್ನೇ. ಭರತ ಅವತ್ತು ಏನಾದ್ರು ಮನಸ್ಸು ಮಾಡಿದ್ರೆ ಏನಾದ್ರೂ ಆಗ್ಲಿ ನನ್ನ ಮಕ್ಕಳೇ ಆಗ್ಬೇಕು ಅಂತ ಸಾಮ್ರಾಜ್ಯ ಕೊಡ್ಬೋದಾಗಿತ್ತು. ಆದ್ರೆ ಭರತ ಹಾಗೆ ಮಾಡ್ಲಿಲ್ಲ. ಇಡೀ ಪ್ರಜೆಗಳು ಎಲ್ಲರೂ ಕೂಡ ನನ್ನ ಮಕ್ಕಳಿದ್ದಾಗೆ, ಅವ್ರ ಹಿತವೇ ನನ್ನ ಹಿತ ಅಂತಂದ್ಬಿಟ್ಟು ಯಾರೋ ಒಬ್ಬ ಆಶ್ರಮದಲ್ಲಿರುವಂತಹ ಒಬ್ಬ ಶಿಷ್ಯನ ತಂದು ರಾಜನ ಮಾಡ್ತಾನೆ. ಹಾಗಾಗಿ ದೇಶಕ್ಕೆ ಭರತ ಅಂತ ಬಂತು, ಭಾರತ ಅಂತ ಬಂತು. ಇದು ನಮ್ಮೆಲ್ಲರಿಗೂ ಕೂಡ ಮೂಲವಾಗಿ ಗೊತ್ತಿರಬೇಕಾಗಿದೆ. ಈ ದೇಶದ ಬಗ್ಗೆ ಏನು ಗೊತ್ತಿರುತ್ತೆ ಗೊತ್ತಿಲ್ಲ, ಈ ದೇಶಕ್ಕೆ ಹೆಸರು ಯಾಕೆ ಬಂತು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಾಗಬೇಕಾಗಿದೆ. ಇದು ಎರಡನೇ ವಿಷಯ. ಈ ದೇಶದಲ್ಲಿರುವಂತಹ ನಾವೆಲ್ಲರೂ ಕೂಡ ವಿಶೇಷವಾಗಿ ಮಾತೆಯರೆಲ್ಲ ನಾವು ಬಹಳ ಜನ ಕೂತಿದ್ವಿ. ನಾವೆಲ್ಲ ಕುಟುಂಬವನ್ನ ಗಟ್ಟಿಯಾಗಿ ಇಟ್ಕೊಂಡು ನಿಂತಿರುವಂತವ್ರು. ಈಗ ಹೇಳಿದ್ರು ಸ್ವಾಮೀಜಿಗಳೆಲ್ಲರೂ ಕೂಡ ತಾಯಿ ಬಗ್ಗೆ, ಮಗುವಿನ ಬಗ್ಗೆ ಉದಾಹರಣೆ ಕೂಡ ಕೊಟ್ಟರು. ಗಲೀಜಾದ ತಾಯಿ ಅದನ್ನ ಸ್ವಚ್ಛ ಮಾಡ್ತಾರೆ ಅನ್ನೋದು ಬಹಳ ದೊಡ್ಡ ಉದಾಹರಣೆ ಅದು. ಇವತ್ತು ಕುಟುಂಬ ಏನಾದ್ರೂ ಗಟ್ಟಿಯಾಗಿ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಒಂದು ನಗರಗಳಲ್ಲಿ ಇದೆ ಅಂತಂದ್ರೆ ತಾಯಿ ಮೂಲ ಕಾರಣ ಆಗಿರ್ತಾಳೆ. ಹಾಗಾಗಿ ತಾಯಿಯ ಪ್ರಾಮುಖ್ಯತೆ ಬಹಳ ದೊಡ್ಡದಿದೆ ದೇಶದಲ್ಲಿ. ಮಾತಾಜಿಯವರು ಪರಿಚಯ ಮಾಡಿಕೊಟ್ಟಂತೆ ಮಾತೃಭಾರತಿ ಅನ್ನುವಂತಹ ಒಂದು ಭಾಗವೇ ರಾಷ್ಟ್ರೋತ್ಥಾನ ಪರಿಷತ್ತಲ್ಲಿದೆ. ಅದರ ಕೆಲಸವಾಗಿ ಮಾತೃ ಶಕ್ತಿಯನ್ನ ಜಾಗೃತಿ ಮಾಡುವಂತಹ ಕೆಲಸ. ಏನ್ ಮಾಡ್ಬೋದು ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಅಂತ ನಿಮ್ಗೆ ಒಂದು ಉದಾಹರಣೆ ನಾನು ಕೊಡ್ತೀನಿ. ನಾನು ನಿಮ್ಗೆಲ್ಲರಿಗೂ ಕೂಡ ಶಿವಾಜಿ ಮಹಾರಾಜರು ಪರಿಚಯ ಇದೆ, ಹೌದಲ್ವಾ? ಶಿವಾಜಿ ಮಹಾರಾಜರು ಅವರೇನು ಹುಟ್ಟುತ್ತ ರಾಜ ಆಗಿರ್ಲಿಲ್ಲ, ಅವರೊಬ್ಬ ಸಣ್ಣ ಸೇನಾಧಿಪತಿಯ ಮಗನಾಗಿದ್ರು. ಆದ್ರೆ ರಾಜ ಆಗಿದ್ದ ಹೇಗೆ ಅಂದ್ರೆ ಅದು ಮೂಲ ಕಾರಣ ಅವರ ತಾಯಿ. ಏನ್ ಮಾಡಿದ್ರು ಆ ತಾಯಿ ಅಂತಹ ರಾಜನಾಗುವಂತಹ ಶಕ್ತಿ ಅಂತಂದ್ರೆ, ಪ್ರತಿ ದಿನವೂ ಕೂಡ ಆ ರಾಜ, ಆ ಶಿವಾಜಿಯನ್ನ, ಬಾಲಕ ಶಿವಾಜಿಯನ್ನ ಚಕ್ರವರ್ತಿಯ ರೂಪದಲ್ಲಿ ನೋಡ್ತಾ ಇದ್ರು. ಇವತ್ತು ನಾವೆಲ್ಲ ನಮ್ಮ ಮಕ್ಕಳ ಜನ್ಮದಿನ ಬಂತು ಅಂದ್ರೆ ಆಚರಣೆ ಮಾಡುವ ವಿಧಗಳು ಬೇರೆ ಇದೆ. ಏನ್ ಮಾಡ್ತೀವಿ ಎಲ್ಲರೂ ಕೂಡ? ಸಾಯಂಕಾಲ ಎಲ್ಲರೂ ಸೇರ್ಬೇಕು, ಒಂದ್ 2 ಕೆಜಿ ಕೇಕ್ ತರಬೇಕು, ಆ ಇರುವಂತಹ ದೀಪ ಹಚ್ಚಿ ಅದನ್ನು ಊದಕ್ಕೆ ಹಚ್ಬೇಕು ಮಗುವಿಗೆ. ಆದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರ ದೀಪ ಹಚ್ಚೋದಂದ್ರೆ ಏನು? ಅಪಶಕುನ ಅಥವಾ ಒಳ್ಳೇದದು? ಅಪಶಕುನ. ವೆರಿ ಗುಡ್, ಅಪಶಕುನ. ಅದನ್ನ ನಾವು ಹಿರಿಯರಾಗಿ ಕಲಿಸ್ತಾ ಇದ್ದೀವಿ, ಆದ್ರೆ ಹಿಂದೆ ಆಗಿರ್ಲಿಲ್ಲ. ಶಿವಾಜಿ ಮಹಾರಾಜರು ಒಂದು ದಿನ ಅವರ ಜನ್ಮದಿನ ಇತ್ತು. ಅವಾಗ ಪದ್ಧತಿ ಹೇಗಿತ್ತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದಂತಹ ಪುಟ್ಟ ಶಿವಾಜಿ ತಾಯಿಯ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಮಾಡಿದ ತಕ್ಷಣ ಆ ಶಿವಾಜಿ ಪುಟ್ಟ ಬಾಲಕ ಕೇಳ್ತಾನೆ ತಾಯಿಗೆ, ತಾಯಿ ಇವತ್ತು ನನ್ನ ಜನ್ಮದಿನ ಇದೆ, ನಿನಗೇನು ಉಡುಗೊರೆ ಕೊಡ್ಲಿ ಅಂತ. ಅವಾಗ ಆ ತಾಯಿ ಆ ಮಗುವಿನ ಕೈಯನ್ನು ಇಟ್ಕೊಂಡು ಕರ್ಕೊಂಡು ಹೋಗ್ತಾಳೆ ಒಂದು ಕೋಣೆಯಲ್ಲಿ. ಕೋಣೆಯಲ್ಲಿ ಒಂದು ಕಿಟಕಿ ಇರುತ್ತೆ. ಆ ಕಿಟಕಿ ತೆಗೆದು ಹೇಳ್ತಾಳೆ, ನೋಡು ಅಲ್ಲಿ ದೂರದಿಂದ ಒಂದು ಕಾಣ್ತಾ ಇದೆ, ಮೊಘಲರ ಹಸಿರು ಧ್ವಜ ಕಾಣ್ತಾ ಇದೆ ಅಲ್ಲ, ಅದನ್ನ ಕಿತ್ತಿ ಅಲ್ಲಿ ಸ್ವರಾಜ್ಯದ ಕೇಸರಿ ಧ್ವಜ ಹಾರಿಸ್ಬೇಕು, ಅದು ನೀನು ಕೊಡುವಂತಹ ಕೊಡುಗೆ ಅಂತ. ಆ ಶಕ್ತಿ ತುಂಬಿದ ಯಾರು? ಶಿವಾಜಿ ಹತ್ರ ಆ ತಾಯಿ ಅಂತ. ಇಂತಹ ಬೇಡಿಕೆಗಳು ನಾವು ಮಕ್ಕಳ ಹತ್ರ ನೋಡ್ತಾ ಇದ್ದೀವ? ಇಲ್ಲ. ಬದಲಾಗಿ ನಾವು ಮಾಡ್ತಾ ಇರೋದೇನು, ಬರ್ತಡೇ ಬಂದ್ರೆ ತಂದೆ ತಾಯಿಯ ಮಕ್ಕಳಿಗೆ ಉಡುಗೊರೆ ಕೊಡ್ಬೇಕು. ಸೊ ಇದನ್ನ ನಮ್ಮ ಹಿಂದೂ ಸಂಸ್ಕೃತಿ ಹಿಂದಿನಿಂದಲೂ ತಾಯಿಯ ಪ್ರಾಮುಖ್ಯತೆಯನ್ನು ಬಿಂಬಿಸ್ತಾ ಬಂದಿರುವಂತದ್ದು.
ಇದನ್ನ ಪ್ರಯತ್ನ ಮಾಡುವ ಸಂದರ್ಭದಲ್ಲಿ ಭಾರತ ಮಾತೆಯ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಇದನ್ನು ಬದಲಾವಣೆ ಮಾಡಬಹುದಾ ಮುಂದಿನ ದಿನಗಳಲ್ಲಿ? ಮಗುವಿನ ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಬಹುದು ಅನ್ನುವಂಥದ್ದು ಒಂದು ವಿಷಯ. ಇನ್ನೊಂದು, ಇವತ್ತು ಕುಟುಂಬ ಪ್ರಬೋಧನ ಅನ್ನುವಂತಹ ಒಂದು ಅಡಿಯಲ್ಲಿ ಇವತ್ತು ನಮ್ಗೆಲ್ಲ ಗೊತ್ತಿದೆ ಯಾವ ಸಮಾಜ ಹಾಳಾಗ್ತಾ ಇದೆ ಅಂತ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ನಾವು ಹುಡುಕಾಡಿದ್ರೆ ಕುಟುಂಬವೇ. ಕುಟುಂಬದ ಸಿಗುವಂತಹ ಸಂಸ್ಕಾರ, ಕುಟುಂಬದಲ್ಲಿ ನಾವು ಮಾಡ್ತಾ ಇರುವಂತಹ ಆಚರಣೆಗಳು, ಕುಟುಂಬದಲ್ಲಿ ನಾವು ಮಾತಾಡ್ತಾ ಇರುವಂತಹ ಭಾಷೆಗಳೇ. ಯಾಕಂದ್ರೆ ಯಾವ ಮಕ್ಕಳು ಏನನ್ನ ನೋಡ್ತಾರೆ ಅದನ್ನೇ ಕಲಿತಾರೆ ಅಲ್ವಾ? ಹಾಗಾಗಿ ನಾವು ಮಕ್ಕಳಿಗೆ ಏನ್ ನೋಡ್ತಾ ಇದ್ದೀವಿ, ಕೂಗ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಾವು ಬಹಳ ಪ್ರಾಮುಖ್ಯತೆ ಹೊಂದ್ತೀವಿ. ರಾಷ್ಟೋತ್ಥಾನ ಪರಿಷತ್ತು ಈ ಭಾರತ ಮಾತೆ ಪೂಜೆಯ ಮುಖಾಂತರ ನಿಮಗೆ ವಿನಂತಿ ಮಾಡುತ್ತೆ, ಪ್ರತಿದಿನ ಸಾಯಂಕಾಲ ಒಂದು ಹೊತ್ತಾದ್ರೂ ನಾವೆಲ್ಲರೂ ಸೇರಿ ಮಕ್ಕಳ ಜೊತೆ, ದೊಡ್ಡವರು ಸಣ್ಣವರು ಎಲ್ಲರೂ ಸೇರಿ ಊಟ ಮಾಡೋಣ. ಊಟ ಮಾಡುವಾಗ ಯಾವುದೇ ಕಾರಣಕ್ಕೂ ಮೊಬೈಲ್ ಬಳಸೋದು ಬೇಡ, ಟಿವಿ ನೋಡೋದು ಬೇಡ, ಧಾರಾವಾಹಿ ನೋಡೋದು ಬೇಡ. ಇವತ್ತು ಏನಾಯ್ತು ಮಗು ಅಂತ ಮಗುವಿನ ಜೊತೆ ಮಾತಾಡೋಣ. ಇವತ್ತು ಏನಾದ್ರು ಒಳ್ಳೆ ವಿಷಯ ಆಯ್ತು ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮ ಮಾತಾಡೋಣ. ಮಾಡ್ಬೋದು ಇದನ್ನ, ಈ ಸಣ್ಣ ಕೆಲಸವನ್ನ ನಾವೆಲ್ಲರೂ ಖಂಡಿತ ಮಾಡ್ಬೋದು. ವಾರಕ್ಕೆ ಒಂದು ಸಲ ಆದ್ರೂ ಎಲ್ಲಾ ಕುಟುಂಬದವರು ಸೇರಿ ಒಂದು ಸಣ್ಣ ಸತ್ಸಂಗ ಮಾಡ್ಬೋದಾ? ಇವತ್ತು ನಾವು ಮಾಡ್ತಾ ಇರೋದು ಸತ್ಸಂಗನೇ ಶ್ರಾವಣ ಮಾಸದಲ್ಲಿ. ಹಾಗೆ ಪ್ರತಿ ವಾರ ಒಂದು ಶನಿವಾರನೋ ಯಾವುದೋ ಒಂದು ರವಿವಾರನೋ ಹಾಲಿಡೇ ಅಂದ ತಕ್ಷಣ ನಾವು ಬೇರೆ ಬೇರೆ ಕಾರ್ಯಕ್ರಮ ಹಾಕೋತೀವಿ. ಆದ್ರೆ ನನ್ನ ಕುಟುಂಬ ಸಲುವಾಗಿ, ನನ್ನ ಮಕ್ಕಳ ಸಲುವಾಗಿ 1 ಗಂಟೆ ಸಾಯಂಕಾಲ ಸತ್ಸಂಗ ಮಾಡಬೇಕು. ಯಾವುದು ಸತ್ಸಂಗ ಅಂತಾರೆ ಒಳ್ಳೆ ವಿಚಾರಗಳನ್ನ ಮಕ್ಕಳಿಗೆ ತುಂಬಬೇಕು. ಏನಾಗುತ್ತೆ ಅಂತ ನಾನು ನಿಮ್ಗೊಂದು ಕತೆ ಮುಖಾಂತರ ಹೇಳ್ತೇನೆ. ಹಿರಿಯರು ಹೇಳಿರುವಂತಹ ಮಾತು ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ. ನಮ್ಗೆಲ್ಲ ಮಹಾಭಾರತ ಇರೋದು ಎಲ್ರಿಗೂ ಪರಿಚಯ ಇದೆ, ನಿಮ್ಗೆಲ್ಲರಿಗೂ ಕತೆ ಗೊತ್ತಿರಬಹುದು. ಮಹಾಭಾರತದಲ್ಲಿ ಪಾಂಡವರು ಕೌರವರು ಅಂತ ಇರ್ತಾರೆ ಅಲ್ವಾ? ಪಾಂಡವರು ಎಷ್ಟು ಜನ ಇರ್ತಾರೆ? 5 ಜನ ಇರ್ತಾರೆ. ಕೌರವರು ಎಷ್ಟು ಜನ ಇರ್ತಾರೆ? 100 ಜನ ಇರ್ತಾರೆ. ಆ ಎಲ್ಲ ಮಕ್ಕಳುಗಳು ಕಲಿತಿರುವಂತದ್ದು ಒಂದು ಗುರುಕುಲದಲ್ಲಿ ಪಾಠ ಮಾಡ್ತಾ ಇರ್ತಾರೆ. ನಮ್ಗೆಲ್ಲ ಚಿತ್ರಣ ಬರಬೇಕು. ಗುರುಗಳು ಒಂದು ಕಟ್ಟೆಯ ಮೇಲೆ ಕುತ್ಕೊಂಡು ಪಾಠ ಬೋಧನೆ ಮಾಡ್ತಾ ಇದ್ದಾರೆ, ಎಲ್ಲಾ ಮಕ್ಕಳು ಕೆಳಗಡೆ ಕೂತ್ಕೊಂಡಿದ್ದಾರೆ. ಅದರಲ್ಲಿ ಪಾಂಡವರ ಹಿರಿಯರಾಗಿರುವಂತಹ ಯುಧಿಷ್ಠಿರರು ಕೂಡ ಆ ಗುಂಪಿನಲ್ಲಿ ಇರ್ತಾನೆ. ಆಗ ಗುರುಗಳು ಪಾಠ ಪ್ರಾರಂಭ ಮಾಡ್ತಾರೆ. ಮಕ್ಕಳು, ಇವತ್ತು ನಾನು ನಿಮ್ಗೆ ಪಾಠ ಬೋಧನೆ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಸರಿಯಾಗಿ ಕೇಳಿಸ್ಕೋಬೇಕು, ಅದನ್ನ ಕಂಠ ಪಾಠ ಮಾಡ್ಬೇಕು, ಅದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ. ಸರಿ ಗುರುಗಳೇ ಅಂತ ಎಲ್ಲರೂ ಹೇಳ್ತಾರೆ. ಅವಾಗ ಗುರುಗಳು ಹೇಳ್ತಾರೆ, ಹಾ ಹೇಳಿ ಮಕ್ಕಳೇ, ಸತ್ಯಮೋದ ಧರ್ಮಚ್ಚರ ಅಂತ ಹೇಳ್ತಾರೆ. ಹೇಳಿದಂತ ಶಬ್ದಗಳು ಎರಡೇ, ಸತ್ಯಮೋದ ಧರ್ಮಾಚಾರ. ತಾವೆಲ್ಲರೂ ಹೇಳ್ಬೋದು ಇದನ್ನ? ಒಂದ್ಸರಿ ಹೇಳೋಣ, ಸತ್ಯಮೋದ ಧರ್ಮಚ್ಚರ, ಎರಡೇ ಶಬ್ದ, ಎಷ್ಟು ಈಸಿ ಇದೆ. ಅದಕ್ಕೆ ಆಯ್ತು, ಇದನ್ನ ನೀವು ಕಂಠಪಾಠ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ ಗುರುಗಳು. ಇದನ್ನ ನಾಳೆ ನಿಮ್ಗೆ ಕೇಳ್ತೀನಿ ನಾನು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ಶಿಷ್ಯರು ಅವತ್ತಿನ ಪಾಠ ಮುಗೀತು. ಎರಡನೇ ದಿನ ಬಂತು. ಎರಡನೇ ದಿನ ಬಂದಾಗ ಎಲ್ಲ ಶಿಷ್ಯರು ಕೂಡ ಎದ್ದಿದ್ದ, ಹಾ ನೀನ್ ಹೇಳಪ್ಪ ನೀನ್ ಹೇಳಪ್ಪ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಸತ್ಯಮೋದ ಧರ್ಮಾಚಾರ ಗುರುಗಳೇ, ನೀನ್ ಹೇಳಿದ್ರೆ ಸತ್ಯಮೋದ ಧರ್ಮಾಚಾರ ಅಂತ ಹೇಳ್ತಾರೆ. ಆದ್ರೆ ಯುಧಿಷ್ಠಿರರು ಮಾತ್ರ ಹೇಳಂಗಿಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾನೆ. ಅದಕ್ಕೆ ಗುರುಗಳಿಗೆ ಅನಿಸ್ತದೆ, ಇಲ್ಲಿ ಯಾಕೋ ಅರ್ಥ ಆಗಿಲ್ಲ.
ನಿಮಗೆ ತಿಳಿದಿಲ್ಲ ಅಥವಾ ನಾನು ಹೇಳಿದ್ರೆ ನಿಮ್ಗೆ ಕೇಳಿಸಿಲ್ಲ, ಅದಕ್ಕೆ ನೋಡಿ ಯುಧಿಷ್ಠಿರ, ಇವತ್ತು ಸರಿಯಾಗಿ ಕೇಳು, ಸತ್ಯಮೋದ ಧರ್ಮೋಚ್ಚರ, ಇದನ್ನ ನೆನ್ಪಿಟ್ಕೋ, ನಾಳೆ ಇದನ್ನ ಬಂದು ಹೇಳ್ಬೇಕು ನನ್ಗೆ ಅಂತ ಹೇಳ್ತಾರೆ. ಆಯ್ತಾ, ಮತ್ತೆ ಎರಡನೇ ದಿನ ಹೋಗ್ತಾರೆ, ಅವತ್ತು ಯುಧಿಷ್ಠಿರ ಹೇಳೋಗಿಲ್ಲ. ಅವಾಗ ಗುರುಗಳಿಗೆ ಕೋಪ ಬರ್ತದೆ, ನೋಡು ನಾಳೆ ನೀನ್ ಯಾವುದೇ ಕಾರಣಕ್ಕೆ ಹೇಳಿಲ್ಲ ಅಂದ್ರೆ ನೀನ್ ಗುರುಕುಲದಲ್ಲಿ ಇಟ್ಕೊಂಡಿಲ್ಲ, ನಾಳೆನೇ ಹೊರಗಡೆ ಹಾಕ್ತೀನಿ, ನಾಳೆ ಹೇಳಬೇಕು ಅಂದ್ಬಿಟ್ಟು ಮೂರನೇ ದಿನ ಹೋಗ್ತಾರೆ. ಅವಾಗ ಮೂರನೇ ದಿನ ಬಂದಾಗ ಪಾಠ ಎಲ್ಲ ಮಕ್ಕಳು ಕೂತ್ಕೊಂಡಿರ್ತಾರೆ. ಅವಾಗ ಯುಧಿಷ್ಠಿರ ನಿಂತ್ಕೊಂಡಿರ್ತಾನೆ, ಗುರುಗಳೇ ನಮಸ್ತೆ, ನೀವು ಹೇಳಿದ್ರೆ ನನಗೆ ಸತ್ಯಮೋದ ಧರ್ಮೋಚ್ಚರ ಅಂತ ನನ್ಗೆ ಅರ್ಥ ಆಯ್ತು ಗುರುಗಳೇ ಅಂತ. ಅವಾಗ ಗುರುಗಳಿಗೆ ಖುಷಿ ಆಗ್ಬಿಡುತ್ತೆ, ಯಾಕೆ ಇವನು 2 ದಿನದಿಂದ ಹೇಳಿಲ್ಲ ಅಂತ ಒಂದು ಆಶ್ಚರ್ಯ. ಅಲ್ಲ, ಇವತ್ತು ನೀನು ಬಂತು, ಅವತ್ತು ಯಾಕೆ ನೀನು ಬರ್ಲಿಲ್ಲ ಅಂತ ಕೇಳಿದ್ರು. ಅವಾಗ ಯುಧಿಷ್ಠಿರ ಹೇಳುವಂತ ಮಾತು ಎಷ್ಟು ಚೆನ್ನಾಗಿದೆ ಅಂತ ನಾವೆಲ್ಲ ಅರ್ಥ ಆಗ್ಬೇಕು. ಹೌದಾ, ಯುಧಿಷ್ಠಿರ ಹೇಳ್ತಾನೆ, ಗುರುಗಳೇ ನೀವು ಏನ್ ಹೇಳಿದ್ರಿ, ಈ ಸ್ಪಷ್ಟವಾಗಿ ಅಂದ್ರೆ ಕುತ್ಕೊಂಡು ಈ ಮಾತನ್ನ ಕೇಳ್ರಿ, ಇದನ್ನ ಕಂಠಪಾಠ ಮಾಡಿ ಮತ್ತು ಇದನ್ನ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಂತ ಹೇಳಿದ್ರಿ. ಹಾಗಾಗಿ ಕಂಠಪಾಠ ಏನೋ ನನಗೆ ಅವತ್ತೇ ಆಗ್ಬಿಟ್ಟು, ಆದ್ರೆ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಲ್ಲ. ಸತ್ಯಮೋದ ಧರ್ಮಾಚಾರ ಅಂದ್ರೆ ಸತ್ಯವನ್ನ ಮಾತಾಡ್ಬೇಕು ಸದಾಕಾಲ, ಧರ್ಮವನ್ನ ಅನುಸರಣೆ ಮಾಡ್ಬೇಕು ಸದಾಕಾಲ, ಇದನ್ನ ಜೀವನಕ್ಕೆ ತಗೋಬೇಕಲ್ಲ. ಇದು ತಗೋ ಸಲುವಾಗಿ ನಾನು 3 ದಿನ ಸಮಯ ಹೋಯ್ತು ಅಂತ, ಹಾಗಾಗಿ ನನಗೆ ಲೇಟ್ ಆಯ್ತು ಗುರುಗಳು ಅಂತ ಹೇಳ್ತಾರೆ. ಅವಾಗ ಗುರುಗಳು ಎದ್ದಿಂದು ಶಬಾಷ್ ಕೊಡ್ತಾರೆ, ಒಳ್ಳೇದು ಅಪ್ಪ ನಿಮ್ಗೆ, ಇದನ್ನು ಶುಭವಾಗ್ಲಿ ಅಂತ. ಆ ಯುಧಿಷ್ಠಿರ ಮುಂದೆ ಇತಿಹಾಸ ಪುಟದಲ್ಲಿ ಯುಧಿಷ್ಠಿರ ಅಂತ ಕರ್ಸ್ಕೊಂಡಿಲ್ಲ, ಅವನನ್ನ ಏನ್ ಕರೀತಾರೆ? ಧರ್ಮರಾಯ ಅಂತ ಕರೀತಾರೆ. ಅಂದ್ರೆ ಅವನು ಇಡೀ ತನ್ನ ಜೀವನದಲ್ಲಿ ಸತ್ಯವನ್ನ ಬಿಟ್ಟು ಬೇರೆ ಮಾತಾಡ್ಲಿಲ್ಲ, ಧರ್ಮವನ್ನೇ ಅನುಸರಣೆ ಮಾಡ್ದ ಅಲ್ವಾ? ಇದು ಹಿರಿಯರು ಹೇಳಿರುವಂತಹ ಒಂದು ಮಾತಿನ ಪ್ರಭಾವದಿಂದ. ಹಾಗಾಗಿ ನಾವು ನಮ್ಮ ಮಕ್ಕಳ ಮುಂದೆ ಏನ್ ಮಾತಾಡ್ತೀವಿ, ನಮ್ಮ ಮಕ್ಕಳಿಗೆ ಏನ್ ಕಲಿಸ್ತೀವಿ, ಹೇಳ್ತೀವಿ ಅನ್ನೋದು ಬಹಳ ದೊಡ್ಡ ವಿಷಯ ಆಗ್ತದೆ. ಹಾಗಾಗಿ ಇದನ್ನು ಗಮನಿಸಿಕೊಂಡು ನಾವು ನಮ್ಮ ಮಕ್ಕಳ ಮುಂದೆ ಮಾತುಗಳನ್ನ ಆಡುವಂಥದ್ದು ಆಗ್ಬೇಕು. ಇನ್ನು ಮೂರನೇ ವಿಷಯ, ನಾವು ಸಮಾಜದಲ್ಲಿ ಬೇರೆ ಬೇರೆ ಒಂದು ವಾತಾವರಣದಲ್ಲಿ ಎಲ್ಲರೂ ಒಟ್ಟಿಗೆ ಬೆಳೆದಿರ್ತೀವಿ. ಆದರೆ ಸಾಮರಸ್ಯ ಅನ್ನೋದು ಬಹಳ ಹೊಂದಾಣಿಕೆ ಆಗ್ತದೆ. ಸಾಮರಸ್ಯ ಅಂದ್ರೆ ಏನು? ಹೊಂದಾಣಿಕೆ ಅಂತ. ನಾವೆಲ್ಲ ಕುಟುಂಬದ ಪರಿಸರ ಬೇರೆ ಬೇರೆ ಇರ್ತದೆ, ಆದ್ರೆ ಹೊರಗಡೆ ಬಂದ ತಕ್ಷಣ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂದು, ನಾವೆಲ್ಲ ಒಂದೇ ದೇಶದವರು, ನಾವೆಲ್ಲ ಒಂದೇ ನಗರದವರು, ಈ ಭಾವನೆ ನಮ್ಮ ಮಕ್ಕಳ ಹತ್ರ ಹುಟ್ಟಿಸ್ಬೋದಾ? ಅದು ನಮ್ಮಲ್ಲಿ ಬರ್ಬೋದಾ? ಇದನ್ನೆಲ್ಲ ಕೂಡ ನಮ್ಮ ಜಾತಿ, ನಮ್ಮ ಭಾಷೆ ಯಾವುದೇ ಇದ್ರೂ ನಮ್ಮ ಮನೆಗೆ ಸೀಮಿತವಾಗಿರಲಿ, ಆದ್ರೆ ನಮ್ಮ ಹೊರಗಡೆ ಬಂದಾಗ ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ಈ ಭಾವ ಮಕ್ಕಳಲ್ಲಿ ಬೆಳೆಸಿ ನಾವು ಪಡಿಬೋದಾ? ಈ ಒಂದು ಪ್ರಯತ್ನ ನಮ್ಮ ಬಳಿ ಆಗ್ಬೇಕು. ಯಾಕಂತಂದ್ರೆ ನಮ್ಗೆಲ್ಲ ಗೊತ್ತಿದೆ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಎಲ್ಲಾ ಗಲಭೆಗಳು, ಗಲಾಟೆಗಳು ಆಗ್ತಾ ಇರೋದು ಯಾತಕ್ಕಾಗಿ ಆಗ್ತಿದೆ ಅಂತಂದ್ರೆ ಜಾತಿ ಧರ್ಮಗಳನ್ನ ಒಡೆದುಕೊಂಡೇ ಈ ದೇಶವನ್ನ ಆಳ್ವಿಕೆ ಮಾಡಿದ್ದು. ಇವತ್ತು ಕೂಡ ಬಹಳಷ್ಟು ವ್ಯಕ್ತಿಗಳಿರ್ಬೋದು ಅಥವಾ ಒಂದಿಷ್ಟು ಇದು ಏನಂದ್ರ ಸರ್ಕಾರಗಳಿರ್ಬೋದು, ಎಲ್ಲವೂ ಕಡೆಯವರು ಜಾತಿ ಜಾತಿಗಳಲ್ಲಿ ಜಗಳ ಹಚ್ತಾರೆ. ಆದ್ರೆ ಅಭಿವೃದ್ಧಿ ಆಗಿರೋ ದೇಶ ಇಲ್ಲ. ಹಾಗಾಗಿ ವಿಕಸಿತ ಭಾರತ ಸಲುವಾಗಿ ನಾವು ಸ್ಪಷ್ಟವಾಗಿ ಇರಬೇಕು, ಏನಂತಾರೆ ಸ್ಪಷ್ಟವಾದಂತ ವಿಚಾರವನ್ನು ಹೊಂದಿರಬೇಕು. ಅದರಲ್ಲಿ ಒಂದು ಬರುವಂತದ್ದು ನಾವು ಯಾರಿಗೆ ಮತ ಹಾಕ್ಬೇಕು ಅನ್ನುವಂಥದ್ದು ಬಹಳ ಅವಶ್ಯಕತೆ. 2000 ಹಣಕ್ಕೋಸ್ಕರ ನಾವು ಓಟ್ ಹಾಕ್ತೀವ ಅಥವಾ ದೇಶದ ಅಭಿವೃದ್ಧಿಗೋಸ್ಕರ ನಾವು ಓಟ್ ಹಾಕ್ತೀವ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆ ಆಗ್ತದೆ.
ಇನ್ನು ಸಮಾಜದಲ್ಲಿ ಬಂದಾಗ ನಾವು ಯಾರನ್ನು ಕೀಳಾಗಿ ಗಮನಿಸ್ತಾ ಇರ್ತೀವ ನೋಡ್ಬೇಕು ಅದನ್ನ. ನಮ್ಮ ಮಗು ಯಾವ್ದಾದ್ರು ಹಂಗ್ ಮಾಡಿದ್ರೆ ಅದು ಮಾಡಬಾರ್ದು ಅಂತ. ಎಲ್ಲಾ ಮಾನವರು ಒಂದೇ, ಎಲ್ಲ ಮನುಷ್ಯರು ನಾವೆಲ್ಲರೂ ಒಂದೇ, ಆ ಭಾವ ನಮ್ಮೆಲ್ಲರ ಹತ್ರ ಬರ್ಬೇಕು. ಇನ್ನು ನಾಲ್ಕನೇ ಬಂದ್ಬಿಟ್ಟು ಪರಿಸರ ಸಂರಕ್ಷಣೆ. ನಾವ್ ಯಾರು ಕೂಡ ಪರಿಸರವನ್ನು ಬಿಟ್ಟು ಬದುಕಲಾಗಲ್ಲ. ಮನುಷ್ಯನಾದವನಂತಂದೇನೋ ಅವೊಬ್ಬ ಸಾಮಾಜಿಕ ಜೀವಿ ಇದ್ದಾನೆ. ಯಾರಾದ್ರೂ ಇವತ್ತು ನಮ್ಗೆಲ್ಲ ಲಾಕ್ಡೌನ್ ಇದೆ, ಬೇರೆ ಅವಕಾಶ ಇಲ್ಲ. ನಾವೆಲ್ಲ ಲಾಕ್ಡೌನ್ ಅನುಭವಿಸ್ತೀವಿ. ನಾವ್ ಯಾವ್ದೋ ರೂಮ್ ನಲ್ಲಿ ಒಳಗಡೆ ಕುತ್ಕೊಂಡಿದೀವಿ, ಅನುಭವ ಇದೆ. ಏನಾಗ್ತಿದ್ರೆ ಚೆನ್ನಾಗಿತ್ತು ನಮ್ ಜೀವನ, ಚೆನ್ನಾಗಿತ್ತ ಒಂದ್ ರೂಮ್ ನಲ್ಲಿ ಇದ್ಕೊಂಡು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾವು ಬೇರೆಯವ್ರ ಜೊತೆ ಬೆರೆತಾಗ, ಬೇರೆಯವ್ರ ಜೊತೆ ಮಾತನಾಡಿದಾಗ, ಬೇರೆಯವ್ರ ಜೊತೆ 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 ಸೇರಿ ಬದುಕಿದಾಗ ಮಾತ್ರ ಬದುಕು ಸುಂದರವಾಗಿರ್ತದೆ. ಹಾಗಾಗಿ ನಾವೆಲ್ಲರೂ ಏನಂತಾರೆ ಪರಿಸರ ಒಳಗೊಂಡಿರ್ತೀವಿ. ಪರಿಸರ ಅಂದ್ರೆ ಕೇವಲ ಮನುಷ್ಯ ಅಂತೂ ಬರಂಗಿಲ್ಲ, ಕೇವಲ ಗಿಡಗಳಂತೂ ಬರಂಗಿಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಬರ್ತಾವ. ಹಾಗಾಗಿ ಮನುಷ್ಯರಿಗೆ ಮಾತ್ರ ಭೂಮಿ ಸೀಮಿತವಲ್ಲ, ಈ ಸ್ಪಷ್ಟ ವಿಚಾರ ಮಾತ್ರ ಇರಬೇಕು. ಪರಿಸರದ ಜೊತೆ ಮನುಷ್ಯ ಬೇಕು, ಗಿಡ ಮರಗಳು ಬೇಕು, ಪಕ್ಷಿಗಳು ಬೇಕು, ಪ್ರಾಣಿಗಳು ಬೇಕು ಅಲ್ವಾ? ಹಾಗಾಗಿ ಅವುಗಳನ್ನ ಬೆಳೆಸುವಂತಹ, ಅವರನ್ನು ಸಂರಕ್ಷಣೆ ಮಾಡುವಂತಹ ಜವಾಬ್ದಾರಿ ಯಾರಿದೆ ಮಾನವರ ಮೇಲೆ ಇದೆ, ನಮ್ಮ ಮೇಲೆ ಇದೆ. ಹಾಗಾಗಿ ನಾವು ಯಾವುದೋ ಒಂದು ವಿಷಯವನ್ನ ತಗೊಂಡಾಗ ಪರಿಸರಕ್ಕೆ ಅದು ಹಿತವೋ ಕೆಟ್ಟದೋ ಅನ್ನೋದು ವಿಚಾರ ಮಾಡಬೇಕು. ಇವತ್ತು ಸರ್ಕಾರಗಳು ಲಕ್ಷಗಟ್ಟಲೆ ದುಡ್ಡನ್ನ ಖರ್ಚು ಮಾಡಿ ಹೇಳ್ತಾ ಪ್ಲಾಸ್ಟಿಕ್ ಬಳಸಬಾರ್ದು ಜಾಸ್ತಿ ಅಂತ. ಪ್ಲಾಸ್ಟಿಕ್ ಇಲ್ಲ ಅಂದ್ರೆ ಜೀವನ ಇಲ್ಲ ಮನುಷ್ಯರದು. ಆ ಪರಿಸ್ಥಿತಿ ಬಂದ್ಬಿಟ್ಟಿವಿ ನಾವು. ಮೊಬೈಲ್ ಮತ್ತು ಪ್ಲಾಸ್ಟಿಕ್ ಇವೆರಡೂ ಮನುಷ್ಯನಿಗೆ ಮೂಲಭೂತ ಸೌಕರ್ಯ ಆಗ್ಬಿಟ್ಟಿವೆ. ಆದ್ರೆ ಯಾವ ರೀತಿ ಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡಬೇಕು ಅನ್ನೋದು ನಮ್ಮಲ್ಲಿ ಇರುತ್ತೆ. ಒಮ್ಮೆ ತಗೊಂಡಿರುವಂತಹ ಯಾವುದೋ ಪ್ಲಾಸ್ಟಿಕ್ ಅನ್ನ ಮರುಬಳಕೆ ಬರುತ್ತಾ? ಉದಾಹರಣೆಗೆ ಈ ಕುರ್ಚಿ ಇದೆ, ಈ ಪ್ಲಾಸ್ಟಿಕ್ ಬೇಡ ಅಂತ ಅನ್ನಕ್ಕಾಗಂಗಿಲ್ಲ, ಆದ್ರೆ ಮರುಬಳಕೆ ಆಗುತ್ತೆ. ಆದ್ರೆ ತೆಂಗಿನಕಾಯಿ ಕೊಡುವಂತ ಒಬ್ಬ ಅಂಗಡಿಯಲ್ಲಿ ಒಬ್ಬ ಪ್ಲಾಸ್ಟಿಕ್ ಕೊಡ್ತಾನೆ, ಅದೇನ್ ಮಾಡ್ಬೋದು ಅವನು? ಮತ್ತೆ ಮೇಲೆ ಕಸಕ್ ಹಾಕ್ತೀವಿ ಅಲ್ವಾ? ಅವಾಗ ಇನ್ನೊಂದು ಯಾವ್ದೋ ಬ್ಯಾಗ್ ಅನ್ನು ಉಪಯೋಗ ಮಾಡ್ಬೋದಾ? ಹಸಿ ಕಸ ಒಣ ಕಸ ಅಂತ ಅಂದ್ಬಿಟ್ಟು ಪ್ರತಿ ಒಂದು ಪಂಚಾಯತಿಗಳು, ಮುನ್ಸಿಪಾಲಿಟಿಗಳು ಎಲ್ಲರೂ ಹೇಳ್ತಾ ಇರ್ತಾರೆ, ಅದನ್ನ ವಿಂಗಡಣೆ ಮಾಡಿ ನಾವು ಕೊಡ್ಬೋದಾ? ಈ ಸಣ್ಣ ಸಣ್ಣ ಕೆಲಸಗಳೇನಿದಲ್ಲ, ಇದೆಲ್ಲವೂ ಕೂಡ ನಮ್ಮ ದೇಶ ಪ್ರೇಮ ಗುರುತಿಸ್ತವೆ. ದೇಶ ಪ್ರೇಮ ಅಂತಂದ್ರೆ ಗಡಿಯಲ್ಲಿ ಕಾಯುವುದು ಸೈನಿಕರು ಮಾತ್ರ ಅಲ್ಲ, ಅಥವಾ ಇನ್ಯಾರೋ ಪೊಲೀಸ್ ಅಧಿಕಾರಿಗಳು ಅಂತ, ನಾವು ಕೂಡ ನಮ್ಮ ದೇಶಕ್ಕೋಸ್ಕರ ಇದೆಲ್ಲ ಸೇವೆ ಅಂತ. ಯಾವುದನ್ನ ನಾವು ಇವತ್ತು ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿರುವಂತಹ ಯಾವ್ದೋ ಪ್ಲಾಸ್ಟಿಕ್ ಯಾವ್ದೋ ಒಂದು ಆಕ ತಿನ್ನುತ್ತೆ, ಯಾವ್ದೋ ಒಂದು ಪ್ರಾಣಿ ತಿನ್ನುತ್ತೆ, ಅದು ಜೀವನ ಆಯ್ತು ಇಲ್ಲೋ, ಅದ್ರ ಪಾಪ ಯಾರಿಗೆ ಬಂತು? ನಮ್ಮ ಮೇಲೆ ಬಂತು. ಅದಕ್ಕೆ ಯೋಚನೆ ಮಾಡ್ಬೇಕು, ಇದು ಮಾಡೋದು ಒಳ್ಳೇದು ಕೆಟ್ಟದು. ಅದ್ರ ಜೊತೆಗೆ ಮಕ್ಕಳಿಗೆ ಆ ಸಂಸ್ಕಾರವನ್ನು ಬೆಳೆಸಬೇಕಾಗುತ್ತೆ. ಇನ್ನು ಐದನೇದು ಅಂತಂದ್ರೆ ಸ್ವದೇಶಿ ಅಂತ. ಸ್ವದೇಶಿ ಇವತ್ತು ಎಲ್ಲರೂ ಕೂಡ ಆಧುನಿಕ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ. ನಮಗೆ ಆಧುನಿಕತೆಯ ಪ್ರಭಾವ ಎಷ್ಟಿದೆ ಅಂತಂದ್ರೆ ನಮಗೆ ತಡೆಯೋರು ಯಾರೂ ಇಲ್ಲ. ಆದ್ರೆ ಭಾರತ ಮಾತೆಯ ಪೂಜೆ ಅಡಿಯಲ್ಲಿ ಒಂದಿಷ್ಟು ನಿಂದಿರಿಸುವ ಪ್ರಯತ್ನ.
ಸ್ವದೇಶಿ ಅಂದ್ರೆ ಒಂದು ಸ್ವಭಾಷೆಯನ್ನ ಉಪಯೋಗ ಮಾಡಿ. ಸ್ವಭಾಷೆ ಅಂದ್ರೆ ನಮ್ಮ ಮಾತೃಭಾಷೆ ಕನ್ನಡ ಮಾತಾಡ್ಬೇಕು. ಆದ್ರೆ ಇವತ್ತೇನಾಗ್ತಾ ಇದೆ, ಯಾವ ನಮ್ಮ ಮಕ್ಕಳ ಜೊತೆ ನಾವು ಕನ್ನಡ ಮಾತಾಡಿದ್ರೆ ಅವ್ರು ಕೆಳಮಟ್ಟಕ್ಕೆ ಹೋಗ್ತಾನೆ ಅನ್ನೋ ಉದ್ದೇಶ ನಾವೆಲ್ಲರೂ ಕೂಡ ಇಂಗ್ಲಿಷ್ ಭಾಷೆನ ಉಪಯೋಗ ಮಾಡ್ತಾ ಇದ್ದೀವಿ. ಇಂಗ್ಲಿಷ್ ವ್ಯವಹಾರಕ್ಕೆ ಬೇಕು ಹೊರತು ಬದುಕಿಗೆ ನಾವು ಅನಿವಾರ್ಯತೆ ಇಲ್ಲ. ಹಾಗಾಗಿ ಕಡ್ಡಾಯವಾಗಿ ನಾವು ಮಾತೃಭಾಷೆಯನ್ನು ಉಪಯೋಗ ಮಾಡುವಂತ ಆಗ್ಬೇಕು. ಎರಡನೇ ವಿಷಯ ಅದರಲ್ಲಿ ಸ್ವದೇಶಿಯಲ್ಲಿ ಸ್ವಭಾಷ ಅಂದ್ರೆ ಸ್ವಭಾಷ ಆಯ್ತು, ಸ್ವಭೂಷ ಅಂತ ಅಂದ್ರೆ ಉಡುಗೆ ತೊಡುಗೆಯಲ್ಲೂ ಕೂಡ ನಾವು ಸ್ವದೇಶಿಯನ್ನ ಅನುಸರಣೆ ಮಾಡ್ಬೇಕು ಅಂತ. ನಮ್ಮ ಹಿರಿಯರು ಯಾಕೆ ತಲೆ ಮೇಲೆ ಟೋಪಿ ಹಾಕ್ತಾ ಇದ್ರು, ಯಾಕೆ ಆ ದಗಡಾಗಿರುವಂತಹ ಬಟ್ಟೆ ಉಡ್ತಾ ಇದ್ರು ಅಂತ ವೈಜ್ಞಾನಿಕ ಕಾರಣ ಇದೆ. ಇವತ್ತು ನಮ್ಮ ಕಲಬುರಗಿಯಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ನಾವೇನಾದ್ರೂ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ನಮ್ಗೆ ಹೆಲ್ತ್ ಇಶ್ಯೂ ಆಗುತ್ತೋ ಆಗಲ್ಲ? ಆಗತ್ತೆ ಅಲ್ವಾ? ಆದ್ರೆ ಹಿಂದಿನ ನಮ್ಮ ತಾತದವ್ರಿಗೆ BP ಇರ್ಲಿಲ್ಲ, ಶುಗರ್ ಇರ್ಲಿಲ್ಲ, ಯಾವುದೇ ಸಮಸ್ಯೆ ಇರಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಇಲ್ಲಿಯ ವಾತಾವರಣಕ್ಕೆ ಯಾವ ಉಡುಗೆ ತೊಡುಗೆಗಳು ಉಟ್ಕೋಬೇಕು ಅಂತ. ಎಲ್ಲೋ ನೋಡಿದ್ವಿ, ಅದು ಚೆನ್ನಾಗಿ ಅನಿಸ್ತು, ಮಾಡೋಣ ಅನ್ಕೊಂಡು ನಾವು ಮಾಡಿದ್ವಿ. ಮತ್ತೆ ಭಾರತ ಗೊತ್ತಿದೆ ಆಧ್ಯಾತ್ಮಿಕ ವಿಚಾರದಲ್ಲಿ ಇದು ಜೀವನ ಕಾಲಚಕ್ರದ ಇದೆ ಅಂತ. ಯಾವತ್ತು ಇದನ್ನು ಮಾಡೋದು ನಾವು ಗೊತ್ತು, ಅದು ಹಳೇದಾಗ್ತದೆ, ಹಳೇದಿದ್ರು ಹೊಸದಾಗ್ತದೆ ಅಲ್ವಾ? ನಾವು ಹಿಂದೆ ಎಲ್ಲ ಇತಿಹಾಸ, ಮಾನವನ ಇತಿಹಾಸ ಓದುವಾಗ ನಮಗೆಲ್ಲ ಗೊತ್ತಿತ್ತು, ಹಿಂದೆ ಮಾನವ ಹುಟ್ಟಿದ ಬಟ್ಟೆ ಹಾಕ್ತಿರ್ಲಿಲ್ಲ ಅಂತ. ಅದಾದ್ಮೇಲೆ ಅವನಿಗೆ ಒಂದಿಷ್ಟು ತುಂಡು ಬಟ್ಟೆಗಳು ಬರುವ ಅನುಭವ ಆಯ್ತು, ಉಟ್ಕೊಂಡ. ಅದಾದ್ಮೇಲೆ ಗೊತ್ತಾಯ್ತು ಪರಿಪಕ್ವವಾದ ಅವನು ಮೈ ತುಂಬ ಬಟ್ಟೆ ಉಟ್ಕೋಬೇಕು ಅಂತ. ಅದಾದ್ಮೇಲೆ ಮತ್ತೆ ಬಂದು ಇದು ಮಾಡರ್ನ್ ಜಗತ್ತಿದೆ, ಪೂರ್ಣ ಬಟ್ಟೆ ಉಟ್ಕೊಂಡ್ರೆ ಇಲ್ಲಿ ಮರ್ಯಾದೆ ಇಲ್ಲ, ಅದಕ್ಕೆ ಅರ್ಧಂಬರ್ಧ ಬಟ್ಟೆ ಉಟ್ಕೋಬೇಕು, ಚೆನ್ನಾಗಿರೋ ಬಟ್ಟೆನ ಹರಿದು ಹಾಕೋಬೇಕು ಅನ್ನುವಂಥದ್ದು ಮತ್ತೆ ಯಾವ್ದು ಮಾಡರ್ನ್ ಬಂತು. ಅದಾದ್ಮೇಲೆ ಈಗ ಬಂದಿದೆ ಟ್ರೆಡಿಷನಲ್ ಡ್ರೆಸ್ ಅಂತ, ಅದನ್ನು ಕೂಡ ದುಡ್ಡು ಕೊಟ್ಟು ತಗೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಲ್ವಾ? ಹಾಗಾಗಿ ನಮ್ಮ ಮಕ್ಕಳಿಗೆ ನಮ್ಮ ಸ್ವದೇಶದ ಬಟ್ಟೆಗಳನ್ನ, ಉಡುಗೆ ತೊಡುಗೆಗಳನ್ನ ಉಡುವಂಥದ್ದು, ಅದನ್ನ ಆಚರಣೆ ಮಾಡುವಂಥದ್ದು, ಅದನ್ನ ಕಲಿಸ್ಬೇಕು. ಮೂರನೇದಾಗಿ ನಮ್ಮ ಸ್ವದೇಶದ ಆಚರಣೆಗಳು, ವಿಶೇಷವಾಗಿ ಇದು ಎಲ್ಲರ ಮೇಲೆ ಜವಾಬ್ದಾರಿ ಇದೆ. ಯಾಕಂದ್ರೆ ಇವತ್ತು ಯಾವ ಆಚರಣೆಗೆ ಯಾವ ಬಟ್ಟೆ ಉಡಬೇಕು, ಯಾವ ತಿಂಡಿ ತಿನ್ಬೇಕು, ಏನ್ ಆಚರಣೆ ಮಾಡಬೇಕು ಅಂತ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ನನಗನ್ಸೋದು ಇದು ಇನ್ನೊಂದು 10-20 ವರ್ಷದಲ್ಲಿ ಇದು ಬಹಳ ಮರೆಯಾಗುವ ಸಂಭವ ಇದೆ. ಇದನ್ನು ಬಹಳ ಜಾಗೃತಿಯಾಗಿ ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಇವತ್ತು ನಾಗಮಸಿ ಬಂದ್ರೆ ವಿಶೇಷವಾದ ತಿಂಡಿಗಳು ಬೇರೆ ಇರ್ತವೆ, ದೀಪಾವಳಿ ಬಂದ್ರೆ ಬೇರೆ ವಿಶೇಷ ಇರ್ತದೆ, ಎಳ್ಳಮಾವಾಸ್ಯೆಗೆ ಬೇರೆ ಇರ್ತದೆ ಅಲ್ವಾ? ಅದಕ್ಕೆ ಪ್ರತಿಯೊಂದು ಹಬ್ಬದ ವಿಶೇಷ ಗುಣಗಳನ್ನ ನಾವು ಹೇಳುವಂತಾಗ್ಬೇಕು. ನಾಗರಮಾವಾಸ್ಯೆ ಒಂದು ಹಬ್ಬ ಒಂದು ವಿಶೇಷ ಸಂದೇಶ ಕೊಡ್ತದೆ. ಏನದು? ನಾಗರಾವು ಯಾವತ್ತಾದ್ರೂ ಅಮೃತ ಕೊಡ್ತದೆ ನಮ್ಗೆ, ಯಾವತ್ತೂ ಕೊಡಂಗಿಲ್ಲ, ಅದು ವಿಷನೇ ಆಗ್ತದೆ. ಅದಕ್ಕೆ ಹಿಂದೂ ಸಂಸ್ಕೃತಿ ಹೇಳ್ತದೆ, ಯಾರು ನಿನಗೆ ವಿಷವನ್ನ ಕೊಡ್ತಾರೋ ಅವರಿಗೂ ಕೂಡ ನೀನು ಅಮೃತವನ್ನ ಕೊಡುವಂತ. ಅದಕ್ಕೆ ನಾವು ಆಹಾರನ ಕೊಡ್ತೀವಿ, ಅದನ್ನು ಒಳ್ಳೇದು ಆಗ್ಲಿ ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ಇನ್ನು ಆರನೇದಾಗಿ ನಾಗರಿಕ ಶಿಷ್ಟಾಚಾರ. ನಾಗರಿಕ ಶಿಷ್ಟಾಚಾರ ಅಂತ ಹೇಳಿದಾಗ ನಾವು ಸಮಾಜದಲ್ಲಿ ಬದುಕ್ತಾ ಇರುವಂತಹ ಕಡೆದಲ್ಲ, ಯಾವತ್ತು ನಾವು ಒಂದು ಯಾವ್ದೋ ಸಿಗ್ನಲ್ ದಾಟಬೇಕು, ರೆಡ್ ಲೈಟ್ ಬಿದ್ದಿದೆ, ಆದ್ರೂ ಇಲ್ಲಿ ನಿಂದ್ರೋ ಮನಸ್ಸಿಲ್ಲ, ಏನ್ ಮಾಡ್ಬೇಕು ಅವಾಗ?
ಹೋಗ್ಬೇಕು ಅಂತ ಅಲ್ವಾ? ಹೋಗ್ಬಾರ್ದು, ಅವಾಗ ನಿಂತ್ಕೋಬೇಕು. ಯಾಕ? ಅಲ್ಲಿ ಕಾನೂನು ಇದೆ, ರೆಡ್ ಲೈಟ್ ಹಾಕಿದಾಗ ನಿಂತ್ಕೋಬೇಕು ಅನ್ನುವಂತಹ ಸೂಚನೆ ಇದು. ನಾನೇನಾದ್ರೂ ಅಪ್ಪನಾದ್ರೂ ನನ್ನ ಮಗುವಿಗೆ ಹಿಂದೆ ಕೂರ್ಸ್ಕೊಂಡಾಗ, ಏ ನಡೆಯುತ್ತೆ ಬಿಡೋಣ ಹೋಗೋಣ ಅಂತ ಹೋಗ್ಬಿಟ್ರೆ ನೆಕ್ಸ್ಟ್ ಮಗು ಏನ್ ಮಾಡ್ತದೆ? ನಡೆಯುತ್ತೆ ಅಂತ. ಅದಕ್ಕೆ ಇದನ್ನ ಮಕ್ಕಳ ಹತ್ರ ಜಾಗೃತಿ ಮೂಡಿಸ್ಬೇಕು. ನಾಗರಿಕ ಶಿಷ್ಟಾಚಾರ ಅಂದ್ರೆ, ಶಿಷ್ಟಾಚಾರ ಅಂದ್ರೆ ಬೇರೆ ಏನಾಗುದಿಲ್ಲ, ನಮ್ಮ ಆಂತರಿಕ ಶಿಸ್ತು ಅಂತ. ನಾವು ಇದಕ್ಕೆ ಬದ್ಧರಾಗಿದ್ದೀವಿ, ಇದನ್ನ ಒಪ್ಕೊಂಡಿದ್ದೀವಿ, ನಾವು ಇದೇ ರೀತಿಯಾಗಿ ನಡೀತೀವಿ ಅನ್ನೋದಕ್ಕೆ ಶಿಷ್ಟಾಚಾರ ಅಂತ ಕರೀತಾರೆ. ಈ ಶಿಷ್ಟಾಚಾರ ನಾವೆಲ್ಲರೂ ಕೂಡ ಪಾಲನೆ ಮಾಡ್ಬೇಕು. ಸೊ ಹಾಗಾಗಿ ಈ ಬರುವ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವಂತ ಕೆಲಸ ಇದೆ. ನನಗೊಂದು ಖುಷಿ ಆಗಿರುವಂತದ್ದು, ಎಲ್ಲ ಹಿರಿಯರು ಎಲ್ಲ ಸೇರಿದ್ರಿ ಅಲ್ವಾ? ಹಾಗಾಗಿ ಈ ಬರುವ ದಿನಗಳಲ್ಲಿ ಇವತ್ತೇನು ಪ್ರವಚನ ಆಗ್ತದೆ, ಎಲ್ಲ ಮಕ್ಕಳು ಕೂಡ ಕರ್ಕೊಂಡು ಬನ್ನಿ ದಯವಿಟ್ಟು. ಹೇಗಾಗಿದೆ ಅಂತಂದ್ರೆ, ಭಗವದ್ಗೀತೆ ಓದೋರು ಯಾರು ಅಂತಂದ್ರೆ ವಯಸ್ಸಾದವರು ಅಂತ ನಮಗೆಲ್ಲ ಆಗ್ಬಿಟ್ಟಿದೆ. ಭಗವದ್ಗೀತೆ ಯಾರು ಓದ್ಬೇಕಂದ್ರೆ ಯುವಕರು ಓದ್ಬೇಕಾಗಿದೆ, ವಯಸ್ಸಾದವರಲ್ಲ. ವಯಸ್ಸಾದವರು ಓದ್ಬೇಕು, ಆದ್ರೆ ಓದ್ಬೇಕಾಗಿದೆ ಯಾರದು? ಯುವಕರು ಅಂತ. ಹಾಗಾಗಿ ಪ್ರವಚನಗಳಿಗೆ, ದೇವಸ್ಥಾನಗಳಿಗೆ ಎಲ್ಲಿಯೂ ಕೂಡ ನಮ್ಮ ಮಕ್ಕಳನ್ನ, ಮೊಮ್ಮಕ್ಕಳನ್ನ ನಾವೆಲ್ಲರೂ ಜೊತೆ ಕೂಡ್ಬೇಕು. ಒಳ್ಳೆ ವಿದ್ಯೆ ನುಡಿಗಳಿಂದ ಅವ್ರ ಕಿವಿಗಳಿಗೆ ಬೀಳ್ಬೇಕು. ಅವಾಗ ಮಾತ್ರ ಸಮಾಜ ಪರಿಣಾಮ ನಿರ್ಮಾಣ ಆಗ್ತದೆ. ಸೊ ಹಾಗಾಗಿ ಇವತ್ತು ಇಷ್ಟೊತ್ತು ನಮ್ಗೆಲ್ಲರಿಗೂ ಕೂಡ ಸಮಯ ಅವಕಾಶವನ್ನು ಕೊಟ್ಟಿದ್ದಾರೆ ಶಿವಮಂದಿರದ ಟ್ರಸ್ಟಿಗಳಾಗಿರ್ಬೋದು ಮತ್ತು ಜಯನಗರದ ಎಲ್ಲ ನಿವಾಸಿಗಳು ಕೂಡ. ದಯವಿಟ್ಟು ಈ ಏನು ವಿಷಯಗಳನ್ನು ಹೇಳಿದ್ರಿ, ಇದರ ಬಗ್ಗೆ ಒಂದಿಷ್ಟು ನಿಮ್ಮ ನಿಮ್ಮ ಸಣ್ಣ ಸಣ್ಣ ಗುಂಪಲ್ಲಿ ಚರ್ಚೆ ಮಾಡಿ, ಇನ್ನು ನಾವು ಏನ್ ಮಾಡ್ಬೋದು ನಮ್ಮ ಕುಟುಂಬ ಸಲುವಾಗಿ, ಸಮಾಜ ಸಲುವಾಗಿ, ದೇಶ ಸಲುವಾಗಿ ಅಂತ ಚರ್ಚೆ ಮಾಡ್ತಾ ಇವತ್ತು ಈ ಅವಕಾಶ ಮಾಡಿಕೊಟ್ಟಿರುವಂತಹ ಮುಲ್ಲಾ ಸರ್ ಅವರಿಗೂ ಮತ್ತು ಇಲ್ಲಿರುವಂತಹ ಜನಗಳ ಎಲ್ಲಾ ಬಡಾವಣೆ ನಿವಾಸಿಗಳಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಭವಂತು ಸುಖಿನಃ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಭಾರತ್ ಮಾತಾ.
Bureau report, SSV news, Kalaburagi.